ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ Dr Cinema. Doctor ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಡಾಕ್ಟ್ರು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ. Thank you Nitish.
ಹೇಗಿದ್ದೀರಾ ಸರ್?
First class ಆಗಿ.
ಇವತ್ತು ಯಾವ ಸಿನಿಮಾ ಡಿಸೆಕ್ಟ್ ಮಾಡ್ತಾ ಇದೀವಿ ಅಂತ ಜನರಿಗೆ ತಿಳಿಸ್ಕೊಟ್ಬಿಡೋಣ.
ನಾನು
ನೀವಾ? ಅದೇ ನೀವೇ ಸರ್, ನೀವೇ ಮಾಡೋದು, ನೀವೇ ಮಾಡೋದು.
ನಾನೇ ಅದು ಸಿನಿಮಾದ ಹೆಸರಾಗಿತ್ತು, ನಾನು ನಾನೇ.
ನಾನು
ಆಮೇಲೆ ಇದೇನು ನಾನು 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 ಅಂತ ಹೇಳ್ತಾರೆ ಅಂತೇಳಿ, ನಾನು ಯಾರು? ನೀನು. ನೀನು ಅಂದರೆ ಉಪೇಂದ್ರ. ಉಪೇಂದ್ರ, ಎಸ್,
ಉಪೇಂದ್ರ. ನಾನು ನೀನು ಹೋಗಿ ಈಗ ಇದೆಲ್ಲದಕ್ಕೂ ಕಾರಣ ಉಪೇಂದ್ರ.
ಉಪೇಂದ್ರ. ನಾನು ಆ ಕ್ಯಾರೆಕ್ಟರ್ ನಾನು ಅಂತ
Okay, so cinema
first title ಇಟ್ಟಿದ್ದು ನಾನು ಅಂತೇಳಿ.
ನಾನು ಅಂತ.
ನನ್ನ ಹತ್ರ ಹೇಳಿದ್ದು ನಾನು ಅಂತೇಳಿ,
ಈಗ ನಾನು ನಾನು ಅಂತ ಹೇಳಲ್ಲ, ಉಪೇಂದ್ರ ಅಂತ ಹೇಳ್ತೀನಿ.
ಉಪೇಂದ್ರ ಅಂತೇಳಿ ಸಿನಿಮಾ. ಆಮೇಲೆ ಟೈಟ್ಲ್ ಸಿನಿಮಾ ಬಂದಾಗ ಉಪೇಂದ್ರ ಅಂತ ಇತ್ತು.
ಓಕೆ, ಸೊ ಇವತ್ತು ಡಾಕ್ಟರ್ ಡಿಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಉಪೇಂದ್ರ. ಚಿತ್ರ ತೆರೆಕಂಡ ವರ್ಷ 1999. ಚಿತ್ರದ ಲಾಂಛನ ಶ್ರೀನಿವಾಸ ಪ್ರೊಡಕ್ಷನ್ಸ್, ನಿರ್ಮಾಪಕರು HC Srinivas. ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ನಿರ್ದೇಶನ ಉಪೇಂದ್ರ, ಛಾಯಾಗ್ರಹಣ ಕೃಷ್ಣಕುಮಾರ್, ಸಂಗೀತ ಗುರುಕಿರಣ್, ಸಂಕಲನ ಶಶಿಕುಮಾರ್. ತಾರಾಗಣದಲ್ಲಿ ಉಪೇಂದ್ರ, ರವೀನಾ ಟಂಡನ್, ದಾಮಿನಿ, ಪ್ರೇಮ, ಅರುಣ್ ಗೋವಿಲ್, ಗುರುಕಿರಣ್, ಮಾರಿಮುತ್ತು ಮುಂತಾದವರು. ಡಾಕ್ಟ್ರೆ, ಈಗ ಉಪೇಂದ್ರ ಇಂದ ನಾನು ಬರೋಣ.
ಎಸ್. ಹ್ಞೂ ಹ್ಞೂ
ನಾನು ಈ ಸ್ಟೋರಿ ಆಗಿದ್ದ ಹೆಂಗೆ?
ಅಲ್ಲ, ತನ್ನ ಈಗ ಉಪೇಂದ್ರ ಕಾಶಿನಾಥ ಗರಡಿಯಿಂದ ಬಂದವರು.
ಹೌದು,
ಕಾಶಿನಾಥ್ ಆ ಪದ ಯೂಸ್ ಮಾಡೋದು ಬೇಡ, ಯಾಕಂದರೆ ಆ ಥರ ಇದ್ದವರು. ಉಪದ್ರ ಅಂತ ಹೇಳ್ತೀವಲ್ಲ, ಎಂಥ ಉಪದ್ರ ಮಾರಾಯ ಅಂತೇಳಿ ನಮ್ಮ ಊರ ಭಾಷೆ, ಮಂಗಳೂರು ಭಾಷೆ.
ಅಂದರೆ
ಉಪದ್ರ ಅಂದರೆ ತೊಂದರೆ, ತೊಂದರೆ ಯಾವಾಗಲೂ ತೊಂದರೆ ಕೊಡೋನು ಅಂತೇಳಿ.
ತೊಂದರೆ ಕೊಡೋರು ಅಂತ.
ಹೌದೌದು. ಸೊ ಉಪೇಂದ್ರ ಉಪದ್ರ ಅಂತೇಳಿ ಆಗ ಫಸ್ಟ್ ಫಿಲ್ಮ್ ಮಾಡುವ ಉಪೇಂದ್ರ ಅಂತ ಯಾರಿಗೂ ಗೊತ್ತಿರಲಿಲ್ವಲ್ಲ ಆ ಟೈಮಿಗೆ.
ಓಕೆ,
ಅದು ನಾವೆಲ್ಲ ಬರೆದಿರೋದು ಮತ್ತು ಮಾತಾಡ್ಕೊಂಡಿರೋದು ಆ ಥರ. ಒಂದು ನೇರ ಸ್ಟ್ರೈಟ್ ಇಲ್ಲ ಯಾವುದು. ಈಗ ಒಂದು ಸಿನಿಮಾ ಅಂತ ಹೇಳುವಾಗ ಒಂದು ಸ್ಟ್ರೈಟ್ ಒಂದು ಕತೆ ಇರ್ತದೆ, ಒನ್ ಬೈ ಒನ್ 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 ಆಗುತ್ತೆ.
ಹೌದು,
ಇದು ಅಲ್ಲೋಗಿ ಇಲ್ಲಿ ಬಂದು, ಇಲ್ಲಿ ಹೋಗಿ ಮತ್ತೆ ಮಧ್ಯೆ ಬಂದು ಮಧ್ಯೆ ಈ ಥರ ಹೋಗ್ತಾ ಇರ್ತದೆ ಕಥೆಗಳು. ಕಾಶಿನಾಥ್ ಗುರು ಅಲ್ವಾ, ಆ ಗುರುವಿನಿಂದ ಕಲಿತೆ ಇರ್ತದೆ.
ಅಂದ್ರೆ ಅವ್ರ ಸಿನಿಮಾಗಳು ಯಾವ್ದನ್ನ ಈ ರೀತಿ ಇತ್ತ ಡಾಕ್ಟರ್ ಸ್ಕ್ರೀನ್ ಪ್ಲೇ ಎಲ್ಲ?
ಯಾರ ಯಾರ ಇಲ್ಲ ಇಲ್ಲ ಇಲ್ಲ, ಇದು ಶಿಷ್ಯ ಆದಮೇಲೆ ವಿಶೇಷ ಅಧ್ಯಯನ ಕೊಡಬೇಕಲ್ಲ.
ಕಾಶಿನಾಥ್ ಅವರ ಸಿನಿಮಾಗಳು. ಓಕೆ, ಡಿಫ್ರೆಂಟ್ ಏನೋ ಕೊಡಬೇಕು
ಹೌದೌದು, ಇದು ಬಂದಿರೋದೇ ಡಿಫ್ರೆಂಟಾಗಿ ಕೊಡಬೇಕು ಅಂತ, ವಿಭಿನ್ನವಾಗಿ ಕೊಡಬೇಕು ಅಂತೇಳಿ ಯೋಚನೆ ಮಾಡಿನೇ ಮಾಡಿರೋದು ಈ ಸಿನಿಮಾದ ಸ್ಕ್ರಿಪ್ಟ್. ಕನ್ಫ್ಯೂಷನ್ ಮಾಡಬೇಕು ಯಾರನ್ನು, ಆಡಿಯನ್ಸನ್ನು ಕನ್ಫ್ಯೂಷನಲ್ಲಿಟ್ಟು ನೆಕ್ಸ್ಟ್ ವಾಪಸ್ ಬರಬೇಕು ಅವರು. ಎಲ್ಲ ಕ್ಲಿಯರ್ ಆಗಿಲ್ಲಪ್ಪ, ನಾನು ಇನ್ನೊಂದು ಸಲ ನೋಡಬೇಕು ಅಂತೇಳಿ ಮತ್ತೆ ಬರುತ್ತೆ. ಇದೇ ಥರ ಒಂದು 10 ಸಲ ನೋಡಿದ ಹುಡುಗರು ಇದ್ದಾರೆ ಈ ಸಿನಿಮಾನ ಅರ್ಥ ಆಗಲಿಕ್ಕೆ.
ಸಿನಿಮಾ ಕಥಾಸ ಮಾಡ್ಕೊಳಕ್ಕೆ.
ಹೌದೌದು ಹೌದು, ಅದು ಉಪೇಂದ್ರನ ಸ್ಪೆಷಾಲಿಟಿ. ಅದು ಹಾಗೆ ಬಂದಾಗ ಗಾಳಿ, ನೀರು, ಬೆಂಕಿ ಅಂತೇಳಿ ಅವನು ಒಂದು ಏನು ಸ್ಪಷ್ಟೀಕರಣ ಕೊಟ್ಟಿರೋದು. ಕ್ಯಾರೆಕ್ಟರ್ಗಳು ಗಾಳಿ, ನೀರು, ಬೆಂಕಿ. ಗಾಳಿ ಬೀಸೋದು, ನೀರು ಮುಳುಗೋದು, ಬೆಂಕಿ ಉರಿಯೋದು.
ಹೌದು.
ಇದು ಮೂರು ಸೇರಿಸಿದರೆ ಏನಾಗ್ತದೆ? ಉಪೇಂದ್ರ ಆಗ್ತದೆ
ಅಂದ್ರೆ ಇವಾಗ ನೀವು ಹೇಳಿದಂಗಿತ್ತು, ಅಂದ್ರೆ ಉಪೇಂದ್ರ ಅವ್ರು ಹೇಳ್ದಂಗಿತ್ತು, ನಾನೇ ಕನ್ಫ್ಯೂಸ್ ಆಗ್ತಾ ಇದೀನಿ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಇದು ಅಂತ.
ಸಿನಿಮಾ. ಕನ್ಫ್ಯೂಸ್.
ಅರೆ ಡಾಕ್ಟ್ರೆ,
ಸೊ ಒಟ್ಟು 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 ಕನ್ಫ್ಯೂಸ್ ಮಾಡುವ ಒಂದು ಥಿಯರಿ ಇದು.
ಹೌದು,
ಆಡಿಯನ್ಸನ್ನು ಹಿಡಿತದಲ್ಲಿ ಇಟ್ಕೋಬೇಕಿದ್ದರೆ ಅದನ್ನು ಮಾಡಲೇಬೇಕು, ಮಾಡಿದ್ದಾರೆ. ಆಮೇಲೆ ಆತ ಬರ್ತಾ ಇರುವ ಫೋರ್ಸಿಗೆ ಏನಾದರೂ ವಿಶೇಷದ್ದು ಕೊಡಬೇಕು. ಮಾಮೂಲಿ ಡೈರೆಕ್ಟ್ರ್ ಅಥವಾ ನಾಯಕ ನಟ ಏನೋ ಕೊಡ್ತಾರಲ್ಲ, ಅದಕ್ಕಿಂತ ಬೇರೆ ಆಗಿರಬೇಕು, ಡಿಫ್ರೆಂಟ್ ಆಗಿರಬೇಕು ಯೋಚನೆನೇ. ನಾವು ಉಪೇಂದ್ರ ಮಿದುಳು ಬಗ್ಗೆ ಕೂಡ ಬರೆದಿದ್ದೀವಿ. ಇದು ಸಾಧಾರಣ ಮಿದುಳಲ್ಲ, ಎಲ್ಲಿ ಏನೋ ನಡೀತಾದೆ ನೋಡ್ಬೇಕು, ಅದ್ರಲ್ಲಿ ಏನಿದೆ ಅಂತ ತಮಾಷೆಯಾಗಿ ಬರೀದು.
ನಿಜ.
ಇದೆಷ್ಟೆಲ್ಲ ಓದಿ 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 ಉಪೇಂದ್ರ ಅವರು, ಆಗ ಇದು ವಿಜುವಲ್ ಇದು ತುಂಬ ಕಮ್ಮಿ ಇತ್ತು, ಚಾನಲ್ಗಳು ಇಷ್ಟೊಂದು ಇರಲಿಲ್ಲ. ನಾವು ಬರೆಯೋದು, ಅವರು ಓದೋದು, ಆಮೇಲೆ ಕಾಮೆಂಟ್ ಮಾಡೋದು. ಬೇಕಾಗಿರೋದು ಉಪೇಂದ್ರನಿಗೆ ಅದನ್ನೇ, ಕನ್ಫ್ಯೂಸ್ ಆಗಬೇಕು. ಕನ್ಫ್ಯೂಸ್ ಮಾಡಿದ್ದಾರೆ, ಸಮರ್ಥವಾಗಿ ಕನ್ಫ್ಯೂಸ್ ಮಾಡಿದ್ದಾರೆ. ಆ ಕನ್ಫ್ಯೂಷನ್ನಿಂದ ಏನಾಗುತ್ತೋ ಕ್ರಿಯೇಟ್ ಆದ್ದು ಅದು ಲಾಭ ಅದ್ರದ್ದು ಉಪೇಂದ್ರ ಸಿನಿಮಾಕ್ಕೆ.
ಆದರೆ ಡಾಕ್ಟ್ರೆ, ಈ ಲಾಭ ಅನ್ನೋ ವಿಷಯ ಬಂದಾಗ ಮೇಯ್ನಾಗಿ ಜಾಸ್ತಿ ಲಾಭ ಇರೋದು ನಿರ್ಮಾಪಕರಿಗೆ ಅಂತ ನನಗನ್ಸುತ್ತೆ. ಯಾಕೆ ಅಂತಂದ್ರೆ ಒಂದು ಸಲ ಸಿನಿಮಾ ನೋಡ್ಕೊಂಡ್ ಬಂದವರು ಇನ್ನೊಂದ್ಸಲ ಮತ್ತೆ ಹೋಗಿ ಹೋಗ್ತಾರೆ.
ಅಲ್ಲ ಅಲ್ಲ, ನನಗೆ ಆ Shilpa Srinivas, H.C. Srinivas, Shilpa Srinivas ಅವರು, ಹೌದು, ಅವ್ರ ಬಗ್ಗೆ ತುಂಬ ಗೌರವ ಬಂತು ಆ ಸಿನಿಮಾ ನೋಡಿದ ಮೇಲೆ.
HC Srinivas, Shilpa Srinivas ಅವ್ರ ಹೆಸರು.
ಯಾಕಂದರೆ ಅವರು ಪಟ್ಟ ಪಾಡಿದೆಯಲ್ಲ, ಅದು ನಮ್ಮಂಥವ್ರಿಗೆ ಮಾತ್ರ ಗೊತ್ತು. ಆ ಕಾಲದಲ್ಲಿ
ಯಾಕೆ ಡಾಕ್ಟ್ರೆ, ಏನು ಸಮಸ್ಯೆ?
ದುಡ್ಡು ಹಾಕೋದು ಆತ. ಇಲ್ಲಿ ಏನೇನೋ ಬರಿತಾ ಇದ್ವಿ ನಾವು ಸಿನಿಮಾದ ಬಗ್ಗೆ, ಉಪೇಂದ್ರ ಬಗ್ಗೆ. ಅದು ಗಾಳಿ, ನೀರು, ಬೆಂಕಿ ಅಂತೇಳಿ ತಮಾಷೆಯಾಗಿ ಬರ್ತದೆ ಅದು. ಅದು ಅದಕ್ಕೆ ಪಬ್ಲಿಸಿಟಿನೇ ಬೇಕಾಗಿರೋದು. ಆ ಆ್ಯಂಟಿ ಪಬ್ಲಿಸಿಟಿ ಇದೆಯಲ್ಲ, ಅದನ್ನು ಕ್ಯಾಶ್ ಮಾಡುವ ಐಡಿಯಾ ಉಪೇಂದ್ರ ಅವ್ರದ್ದು.
ಅದು ಆ್ಯಂಟಿ ಅಂತ ಹೆಂಗೆ ಹೋಯ್ತು ಡಾಕ್ಟ್ರೆ ಅದು?
ಯಾವುದು?
ಈಗ ಆ್ಯಂಟಿ ಪಬ್ಲಿಸಿಟಿ ಅಂತ ಹೇಳಿದ್ರೆ ಅದು ಹೆಂಗೆ ಶುರುವಾಗುತ್ತೆ? ಇವಾಗ ನೀವು ಗಾಳಿ ನೀರು ಅವ್ರ ಸ್ಟೋರಿ ಅವ್ರಿಗೆ ಗೊತ್ತು ಉಪೇಂದ್ರ ಅವ್ರಿಗೆ ಅಲ್ವಾ, ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ
ಹೌದು, ಅದು ಸ್ಟ್ರೈಟಾಗಿ ಹೇಳಲ್ಲ ಯಾವುದನ್ನು ಸ್ಟ್ರೈಟಾಗಿ.
ಅದನ್ನ ನೀವು ನೆಗೆಟಿವ್ ಆಗಿ ಬರಿತಾ ಇದ್ರಾ?
ಹೌದೌದು, ನೆಗೆಟಿವ್ ಆಗಿ ಬರೆಯುವುದು ಅಂತಲ್ಲ, ಅಲ್ಲಿ ಇರೋದನ್ನು ಆ್ಯಸ್ it is ನಾವು ಅವರು ಏನು ಯೋಚನೆ ಮಾಡಿರ್ತಾರೋ ಅದನ್ನು ನಾವು ಬರೆಯುವುದು, ಅದು ಆ್ಯಂಟಿ ಆಗಿರ್ತದೆ.
ಹ್ಞೂ ಓ ಕರೆಕ್ಟ್, ನೋಡೋರಿಗೆ ಹಂಗೆ ಕಾಣುತ್ತೆ.
ಕೆಲವೊಮ್ಮೆ ಆ್ಯಂಟಿ ಪಬ್ಲಿಸಿಟಿ ಕೂಡ ಹೆಲ್ಪ್ ಆಗುತ್ತೆ ಸಿನಿಮಾ, ಕೆಲವೊಮ್ಮೆ ತುಂಬ ಸಂದರ್ಭದಲ್ಲಿ ಅದು ಹೆಲ್ಪ್ ಆದ್ದು ಉಪೇಂದ್ರ ಸಿನಿಮಾಕ್ಕೆ.
ನಿಜ, ಹೌದು ಡಾಕ್ಟ್ರೇ. ಈ ಶಿಲ್ಪ.
ಶಿಲ್ಪಾ ಶ್ರೀನಿವಾಸ್, ಶಿಲ್ಪಾ ಶ್ರೀನಿವಾಸ್ ಅಂತ ಹೆಸರು ಬರಲಿಕ್ಕೆ ಕಾರಣ ಅದು HC Srinivas.
ಹ್ಞೂ
Shilpa Srinivas ಅಂತ ಹೆಸರು, ಶಿಲ್ಪ ಸೇರಲಿಕ್ಕೆ ಏನು ಕಾರಣ ಅಂತೇಳಿ ನನಗದು ಗೊಂದಲ ಇತ್ತು. ಫಸ್ಟ್ ಕೇಳಿದಾಗ HC Srinivas ಹೌದಾ, ಶಿಲ್ಪಾ ಶ್ರೀನಿವಾಸ್ ಹೌದಾ ಅಂತ ಅವ್ರ ತಾನೇ ಕೇಳಿದೆ, ಏನು ಸರ್ ಶಿಲ್ಪಾ ಶ್ರೀನಿವಾಸ್ ಅಂತ. ಅದು ಒಂದು ಕಥೆ ಇದೆ, ಅದರ ಹಿನ್ನೆಲೆಯಲ್ಲಿ ನನ್ನ ಮನೆಯಲ್ಲಿ ನನ್ನ ಅಕ್ಕನ ಮಗಳು ಇದ್ಲು. ಅಕ್ಕ ಸಿಸ್ಟರ್ ಅಂತೇಳಿ ಇಟ್ಕೊಳ್ಳಿ, ಅಕ್ಕನ ತಂಗಿನ, ಅದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಸಿಸ್ಟರ್ ಇದ್ದರು, ಅವರಿಗೊಬ್ಬಳು ಮಗಳು ಮುದ್ದಾಗಿದ್ಲು. ನಾನಂದರೆ ಪ್ರಾಣ. ನಾನು ಯಾವಾಗಲೂ ಮನೆಗೆ ಹೋಗುವಾಗ ತಿಂಡಿ ತೊಗೊಂಡು ಹೋಗ್ತು, ಕುರ್ಕುಲ್ ತಿಂಡಿ, ಚಾಕ್ಲೇಟ್ ಎಲ್ಲ ತೊಗೊಂಡು ಹೋಗ್ತಾಯಿದ್ದೆ. ಒಂದು ದಿವಸ ಚಕ್ಕಲಿ ತೊಗೊಂಡು ಹೋದೆ. ಚಕ್ಕಲಿ ತೊಗೊಂಡು ಹೋದಾಗ ಮಗು ಆಸೆಪಟ್ಟು ತಿಂದ್ಬಿಡ್ತು. ತಿಂದಾಗ ಅದರ ಪೀಸ್ ಗಂಟಲ್ಲಿ ಸಿಕ್ಕಾಕೊಳ್ತು.
ಓ
ಒದ್ದಾಡ್ಬಿಡು, ಅದನ್ನ ನಾನು ನೋಡ್ತಾ ಇದ್ದೀನಿ, ಒದ್ದಾಡ್ಬಿಡ್ತು ಮಗು. ಆ ಮಗುವಿನ ಹೆಸರು ಶಿಲ್ಪ. ಒದ್ದಾಡ್ಬಿಡ್ತು, ಸತ್ತೇ ಹೋಗ್ಬಿಡ್ತು. ಏನು ಸರ್ ಕತೆ ಹೇಳ್ತಾ ಇದ್ರಿ ನೀವು ಇದು? ಏ ಕತೆ ಅಲ್ಲಪ್ಪ, ನಡೆದಿರೋದು ಇದು. ಸೊ ಅಲ್ಲಿಂದ ನನಗೆ ಶಾಕ್. ಅದು ನಾನು ಕೊಟ್ಟ ತಿಂಡಿ ತಿಂದುಕೊಂಡು ಮಗು ತೀರ್ಕೊಂಡಿದ್ದಾವ. ಮಗು ಸಾವಿಗೆ ಕಾರಣ ನಾನು ಕೊಟ್ಟ ತಿಂಡಿ. ಸೊ ಅದು ನನಗೆ ಫೀಲು ತಿಂಗ್ಳುಗಟ್ಟಲೆ ಅಲ್ಲ, ವರ್ಷಗಟ್ಟಲೆ ಹಿಡಿತಿದ್ದು. ಸೊ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದಾಗ ಏನಾದರೂ ಮಗುವಿಗೆ ಒಂದು ಕಾಣಿಕೆ ಕೊಡಬೇಕು ನಾನು ಅಂಥೇಳಿ ಶಿಲ್ಪಾ ಶ್ರೀನಿವಾಸ್ ಅಂತ, HC Srinivas ಇದ್ದರು, ಶಿಲ್ಪಾ ಶ್ರೀನಿವಾಸ್ ಅಂತ ಚೇಂಜ್ ಮಾಡಿಕೊಂಡ್ರು. ಅಲ್ಲಿಂದ ಶುರು ಆದವು.
ಸೊ ಅಲ್ಲಿಂದ ಶಿಲ್ಪಾ ಶ್ರೀನಿವಾಸ್ ಅಂತಾನೆ ಅವ್ರ ಹೆಸರು,
ಅದು ಕಾರಣ. ಆಮೇಲೆ ಈ ಶೂಟಿಂಗ್ ಆಗ್ತಿರುವ ತೊಂದರೆಗಳು, ಉಪೇಂದ್ರ ಅದ ಸಿನಿಮಾದಲ್ಲಿ ಏನು ಕ್ಯಾರೆಕ್ಟರ್ ಆಗಿ ನಾವು ನೋಡ್ತೀವೋ ಅದು ನಿಜ ಜೀವನದಲ್ಲಿ ಶಿಲ್ಪಾ ಶ್ರೀನಿವಾಸ್ ಆಗಿದ್ದರು.
ಶಿಲ್ಪಾ ಶ್ರೀನಿವಾಸ್ ಅವರು. ಅಂದರೆ ಆ ರೀತಿ ತಲೆ ಕೆಡಿಸ್ಕೊಂಡಿದ್ರೆ
ಸಿಕ್ಕಾಪಟ್ಟೆ ದುಡ್ಡು ದುಡ್ಡು ಎಲ್ಲ ಹೋಗ್ತದೆ, ಏನು ಹೋಗ್ತಾಯಿದೆ ಅಂತ ಅವರಿಗೆ ಏನು ಐಡಿಯಾನೇ ಇರೋಲ್ಲ. ಒಂದು ಬಜೆಟ್ ಅಂತಂದರೆ ಆ ಬಜೆಟ್ನೊಳಗೆ ಸಿನಿಮಾ ಆಗಬೇಕು. ಇದು ಕೈ ಮೀರಿದ ಸಂದರ್ಭದಲ್ಲಿ ಮತ್ತೆ ಕೆಲವರು ಬರಲ್ಲ ಹೇಳಿದ ಟೈಮಿಗೆ, ಇಲ್ಲಿ ಸುಮ್ಮನೆ ಕಾಯ್ತಾ ಕೂತ್ಕೊಳ್ಳೋದು, ಇಂಥದ್ದೆಲ್ಲ ಆಗೋಯ್ತು. ಅದರಲ್ಲೂ ಪ್ರೇಮ, ಸಾಧು ಸಜ್ಜನೆ ಆಕೆ, ಕನ್ನಡ ಚಿತ್ರ ಕಂಡಂಥ ಮೃದು ಸ್ವಭಾವದ ನಾಯಕಿ, ಪ್ರೇಮ ವಿಚಾರ
ಸರಿ. ಪ್ರೇಮ ಅವ್ರದ್ದು ಹೇಳ್ತಿದ್ರಿ ನೀವು. ನನಗೆ ಈ ನೀವೇ ಒಂದು ಮಾತು ಹೇಳಿದ್ರಿ, ತುಂಬ ಸಜ್ಜನ ವ್ಯಕ್ತಿಯವರು, ಸಜ್ಜನ ನಾಯಕ ನಟಿ ಅಂತ ಹೇಳ್ತಿದ್ರಿ.
ನಾಯಕ. ಹಾಂ.
ಹಂಗಿದ್ದವರು ಸಡನ್ ಆಗಿ ಮಿಸ್ಕಮ್ಯುನಿಕೇಶನ್ ಆಯಿತು, ಏನಕ್ಕಾಯಿತು, ಯಾರಿಂದ ಆಯಿತು? ಉಪೇಂದ್ರ ಅವ್ರ ಮೇಲೆ ಕೋಪ ಇತ್ತಾ ಅಥವಾ ಪ್ರೊಡ್ಯೂಸರ್ ಮೇಲೆ ಕೋಪ ಇತ್ತಾ?
ಡಾಕ್ಟ್ರೆ, ನೀವು ಹೇಳ್ತಿದ್ರಿ ಪ್ರೇಮ ಅವ್ರದ್ದು ಒಂದು ಏನೋ ಇಶ್ಯೂ ಆಯಿತು, ಮಧ್ಯ ಮಿಸ್ಕಮ್ಯುನಿಕೇಶನ್ ಆಯಿತು.
ಅದೇ ನಮಗೆ ಒಟ್ಟು ಯಾರು ಜರ್ನಲಿಸ್ಟ್ ಆಗ ನಾವು 7-8 ಜನ ಮಾತ್ರ ಇದ್ವಿ. ಅಂದರೆ ಬೇರೆ ಬೇರೆ ಫುಲ್ ಟೈಮು ಸಿನಿಮಾ ಜರ್ನಲಿಸ್ಟ್ ಆಗಿದ್ದವರು ಒಂದು 7-8 ಜನ ಅಷ್ಟೇ. ಆ ಟೈಮ್ನಲ್ಲಿ ಇಂಥ ಒಂದು ಇನ್ಸಿಡೆಂಟ್ ನಡೆದಾಗ ಅದು ದೊಡ್ಡ ಇಶ್ಯೂ ಆಗಿತ್ತು. ತುಂಬ ಸಜ್ಜನೆ, ಹೃದಯವಂತೆ ನಟಿ, ಆ ಥರ ಮಾಡೋದೇ ನಮಗೆ ಹೇಳಿದರೆ ಕಷ್ಟ ಆಗುತ್ತೆ. ಆ ಥರ ಮಾಡುವಂಥ, ಅಂಥ ವರ್ತನೆ ಮಾಡುವಂಥ ಹುಡುಗಿಯಲ್ಲ ಆಗ. ಆದರೂ ಇಂಥ ಒಂದು ಘಟನೆ ನಡೀತು. ಶ್ರೀನಿವಾಸು ಸಿಕ್ಕಾಪಟ್ಟೆ ಕೋಪ ಬಂತು ಅವರಿಗೆ, ಟೆನ್ಷನ್ ಆಯಿತು. ಸೊ ಅದು ದೊಡ್ಡ ಇಶ್ಯೂ, ದೊಡ್ಡ ಇಶ್ಯೂ. ಖುದ್ದು ಶಿಲ್ಪಾ ಶ್ರೀನಿವಾಸ್ ಹತ್ರ ಈ ಬಗ್ಗೆ ಒಂದು ಸ್ಪಷ್ಟೀಕರಣ ಕೇಳೋಣ ಈಗ, ಈ ಹೊತ್ತಿಗೆ ಕೇಳಿ ಅದು ನಮ್ಮ ಆಡಿಯನ್ಸಿಗೆ ತಿಳಿಸೋಣ.
ಹೌದು ಸರ್.
ಗುರುಗಳೇ.
ಸರ್ ನಮಸ್ತೆ.
ನಮಸ್ತೆ ಬಾಸ್.
ನನಗೆ ಉಪೇಂದ್ರ ಸಿನಿಮಾದ ಬಗ್ಗೆ ಒಂಚೂರು ನೋಟ್ ಮಾಡ್ತಾ ಇದ್ದೀನಿ, ಅದರ ಬಗ್ಗೆ ಏನಾದರೂ ಹೇಳಿ ನೆನಪು ಉಳಿದಿದೆಯಾ?
ಹ್ಮ್ ಹ್ಮ್ ಇಲ್ದೆ ಅಣ್ಣ, ಏನ್ ಕೇಳಿ ಹೇಳ್ತೀನಿ.
ಅದು ಹೇಗೆ ಪ್ರೊಡಕ್ಷನ್ ಆಯಿತು, ಹೇಗೆ ನೀವು ಅದನ್ನು ಸ್ವೀಕಾರ ಮಾಡಿದ್ರಿ?
ಏನ್ ರೀಸನಬಲ್, ಏನ್ ಹೇಳಿದ್ರು ಅಷ್ಟರಲ್ಲೇ ಮಾಡಿದ್ರು.
ಮಾಡಿದ್ರಾ?
ಮಾಡಿದಾರೆ ಮಾಡಿದ್ದಾರೆ.
Okay okay. ಇದು ಈ ನಾಯಕಿ ಇದ್ದಾಳಲ್ಲ, ಏನದು ಹಿಂದಿ ಸ್ಟಾರ್ ರವೀನಾ ಟಂಡನ್ ಆಯ್ಕೆ ನಿಮ್ಮದಾ?
ಹ್ಮ್, ರವೀನಾ ಟಂಡನ್. ಇಲ್ಲ ಸರ್ದ ಇವರು.
ನೀವು ಹೋಗಿದ್ರಾ ಇನ್ವೈಟ್ ಮಾಡ್ಲಿಕ್ಕೆ?
ಅದ್ರಲ್ಲಿ ಏನು ನಮ್ದಿಲ್ಲ ಸರ್, ಬರೀ ದುಡ್ಡು ಹಾಕಿದಷ್ಟೇ, ಎಲ್ಲ ಇವರೇ ಮಾಡಿದ್ದು.
ಬೇಕು ಅಂತ ಹೇಳಿದ್ರು, ನೀವು ಕರ್ಸಿದ್ರಿ.
ಅಲ್ಲ, ನಮಗೂ ಬಿಸ್ನೆಸ್ ಆಗುತ್ತೆ ಅಂತ ನಮಗೂ ಒಂದು ಇದಾಯ್ತು
ಓಕೆ. ಅವರನ್ನು ಕರ್ಸಿದ ಉದ್ದೇಶ ಏನು? ಬಿಸ್ನೆಸ್ ಅಷ್ಟೇ
ಅಷ್ಟೇ. ವ್ಯಾಪಾರ ಹಿಂದಿಗೆಲ್ಲ ಇದಾಗ್ಲಿ, ಆಮೇಲೆ ಆಡಿಯನ್ಸ್ ಹುಬ್ಳಿ ಕಡೆ ಎಲ್ಲ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಇದು ಮಾಡಿದ್ದು.
ಹಾ ಹಾ ಓಕೆ,
ಹಿಂದಿ ಆಡಿಯನ್ಸ್ ಅಟ್ರಾಕ್ಟ್ ಮಾಡೋಣ, ಯಾಕಂದ್ರೆ ಅರುಣ್ ಗೋವಿಲ್ ಇದ್ದ, ಇದು ಇದ್ರೆ ಚೆನ್ನಾಗಿರುತ್ತೆ ಅಂತ ಐಡಿಯಾ ಮಾಡಿದೆ.
ಹೌದು. ಹಾಗೆಲ್ಲ ಎಷ್ಟು ಆಗುತ್ತೆ ಸರ್ ಅವರ ಇದು ಸಂಭಾವನೆ?
ಆವಾಗ ಸಂಭಾವನೆ ಅರುಣ್ ಗೋವಿಲ್ಗೆ 5 ಲಕ್ಷ ಕೊಟ್ರಿ, ರವೀನಾ ಟಂಡನ್ 36 ಲಕ್ಷ.
ಹಾ, Okay okay. ಆಗ ಅಯ್ಯೋ 36 ಲಕ್ಷ ಅಂದ್ರೆ ಆಗಿನ ಕಾಸ್ಟ್ಲಿನೇ ಅಲ್ವಾ?
ಬಿಸ್ನೆಸ್ ಹಂಗೆ ಆಯ್ತಣ್ಣ ಅದು ಚೆನ್ನಾಗಿ.
ಆಯ್ತು, ಹೌದಾ? ಎಷ್ಟು ಬಂತು ನಿಮಗೆ?
ಅದು 3.5 ಕೋಟಿ ಲಾಭ ಬಂತು ಅವಾಗ.
ಓ fantastic. ಹಾಂ, yes sir, thank you thank you thank you.
Yes yes. ಏನಿದ್ರೆ.
ಆಯ್ತು. ಆಮೇಲೆ ಉಪೇಂದ್ರ.
ಇನ್ನು ಈ ಸಿನಿಮಾ ಅದು ಎಸ್ಪೆಷಲಿ ಡಾಕ್ಟ್ರೆ ನಾನು ಕೇಳಬೇಕು ಅಂತಿರೋದು, ಈ ಸಿನಿಮಾದ ಇಂಟ್ರಡಕ್ಷನ್ನು ಹೆಂಗಿದೆ ಅಂದರೆ ಸ್ಟಾರ್ಟಿಂಗ್ ಸೀಕ್ವೆನ್ಸು, ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ವಿಕ್ರಮ್ ಅವ್ರ ಬೇತಾಳ ಕತೆ ಕೇಳಿರ್ತೀವಿ, ಚಂದಮಾಮ, ಕರೆಕ್ಟು.
ಹ್ಞೂ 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 ಚಂದಮಾಮ, ಚಂದಮಾಮ ಕತೆ. ಹಾಂ
ಅಲ್ಲಿ ಬೇತಾಳ ಬರುತ್ತೆ ಗ್ರಾಫಿಕ್ಸಲ್ಲಿ ಬಂದು ವಿಕ್ರಮನ ಹೆಗಲ ಮೇಲೆ ಕೂತ್ಕೊಳ್ಳುತ್ತೆ, ಕತೆ ಕೇಳ್ತಾ ಶುರುವಾಗುತ್ತೆ. ಬೆಂಗಳೂರು ತೋರಿಸ್ತಾರೆ. ಬರೀ ಬೆಂಗಳೂರು ತೋರಿಸಿದ್ರೆ ಓಕೆ ಏನೋ ಅನ್ಬೋದಾಗಿತ್ತು. ಬೆಂಗಳೂರಲ್ಲಿರುವಂಥ ಆ ಒಂದು ಮನಸ್ಸುಗಳಿರುತ್ತೆ, ಅಂದರೆ ಬರೀ ಮಾತಲ್ಲ, ಮನಸ್ಸಿನ ಮಾತನ್ನು ಕೇಳಿಸ್ಕೊಳ್ತಾರೆ.
ಹ್ಞೂ ಹ್ಞೂ ಹೌದು,
ಒಬ್ಬೊಬ್ರು ಹೆಂಗ್ ಹೆಂಗಿರ್ತಾರೆ, ಏನ್ ಹೆಂಗ್ ಯೋಚನೆ ಮಾಡ್ತಾರೆ, ಏನೇನು ಮಾತಾಡ್ತಾರೆ, ಆ ಥರ್ಮಲ್ ಇಮೇಜಿಂಗ್ ಥರ ಕೊಟ್ಬಿಟ್ಟು ಅಲ್ಲಿ ಜನ ಮಾತಾಡೋದು ಕೇಳೋದು, ವಾಯ್ಸ್ ಮಾತ್ರ ಬರ್ತಾ ಇರುತ್ತೆ.
ಇರ್ತಾರೆ ಅಂತ. ಹೌದು.
ಇದೆಲ್ಲ ಕಲ್ಪನೆಗಳು ಉಪೇಂದ್ರ ಅವ್ರ ಒಬ್ರಿಗೆ ಬಿಟ್ಟು ಇನ್ನು ಯಾರಿಗೂ ಬರಲ್ಲ ಅಂತ ಕಾಣುತ್ತೆ.
ಮಾಡಲಿಕ್ಕೆಲ್ಲ. ಇದೇ ಸ್ಪೆಷಾಲಿಟಿ, ಉಪೇಂದ್ರ ಸ್ಪೆಷಾಲಿಟಿ ಇದೇನೆ. ಆಡಿಯನ್ಸ್ ಗ್ರಿಪ್ಪಿಗೆ ಇಟ್ಕೊಳ್ಳೋ ಒಂದು ತಂತ್ರ ಇದು. ಆ ಎರಡು ಕ್ಯಾರೆಕ್ಟರ್ನ, ಬೇತಾಳ ಮತ್ತು ವಿಕ್ರಮ್, ಅದೆರಡನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇ ಆ ಕಾರಣಕ್ಕಾಗಿ. ಅದು ಚಂದಮಾಮದ ಕ್ಯಾರೆಕ್ಟರ್ ಅದು ಆ್ಯಕ್ಚುಲಿ.
ಹೌದು
ಒಂದು ಒಂದು ಪ್ರತಿ ತಿಂಗಳ ಕಥೆಯಲ್ಲಿ ಅವು ಒಂದು ಕೇಳೋದು, ಬೇತಾಳ ನಿನಗೊಂದು ಕಥೆ ಹೇಳ್ತಾನೆ ಅಂತೇಳಿ ಹಿಂದೆ ಕೂರಿಸ್ಕೊಂಡು ಕಥೆ ಹೇಳ್ತಾ ಹೋಗೋದು ವಿಕ್ರಮ್.
ಹೌದು ಹೌದು.
ಸೇಮ್ ಅದನ್ನೇ ಇಲ್ಲೇ ಅಡಾಪ್ಟ್ ಮಾಡಿರೋದು ಉಪೇಂದ್ರ.
ಅದು ಏನು ವಿಕ್ರಮ್ ಅವರು ನಾರ್ಮಲ್ ಆಗಿ ಒಳ್ಳೆ ಹಳೆಗನ್ನಡ ಮಾತಾಡಿದ್ರೆ ಬೇತಾಳ ಬಂದು ಏ ನೋಡುಗುರು ಅಲ್ಲಿ ಹೆಂಗ್ ಮಾತಾಡ್ತಾ ಇದ್ದಾನೋ.
ಹಾಂ, ಅಲ್ಲೂ ಒಂದು ಸ್ಪೆಷಾಲಿಟಿ ಮಾಡೋದು ಅರುಣ್ ಗೋವಿಲ್ ಮಾಡಿರೋದು, ರಾಮಾಯಣದ ಶ್ರೀರಾಮಚಂದ್ರ ಮಾಡಿ ಅದು ಪಾಪ್ಯುಲಾರಿಟಿ ಇದೆಯಲ್ಲ, ಅದು ವರ್ಕೌಟ್ ಆಯಿತು.
ಅರುಣ್ ಗೋವಿಲ್. ಹೌದು, ನಿಜ,
ಆ ಪಾಪ್ಯುಲಾರಿಟಿಯಿಂದ ಅವರು ನನಗೆ ಡೌಟ್ ಈಗಲೂ ಏನಂದರೆ, ಯಾವುದನ್ನು ಹೇಳಿ ಅವರನ್ನು ಕನ್ವಿನ್ಸ್ ಮಾಡ್ಕೊಂಡು ಕರ್ಕೊಂಬಂದರು ಉಪೇಂದ್ರ ಅಂತ ಆ ಪಾತ್ರಕ್ಕೆ ಎಸ್ಪೆಷಲಿ.
ಆ ಪಾತ್ರಕ್ಕೆ.
ಏನೋ ಹೇಳಿರ್ತಾರೆ ಉಪೇಂದ್ರ, ಅದು ಹೇಳೋ ಸ್ಟೈಲೇ ಬೇರೆ ಇರ್ತದೆ. ಸೊ ಬಂದಿದ್ದಾರೆ, ಮಾಡಿದ್ದಾರೆ, ಸಕ್ಸಸ್ ಆಗಿದೆ ಅದು.
ನಿಜ. ಅಂಡ್ ನನಗೆ ಡಾಕ್ಟರ್ ತುಂಬ ಇಷ್ಟ ಆಗಿದ್ದು ಅಂದರೆ ಒಂದು ಸೀನು, ಹೀರೋಯಿನು ದಾಮಿನಿ ಅವರು ಇರ್ತಾರೆ, ಅವರು ಉಪೇಂದ್ರ ಅವ್ರನ್ನ ಹುಡ್ಕೊಂಡು ಹೊರಟಿರ್ತಾರೆ ಸ್ಟಾರ್ಟಿಂಗಲ್ಲಿ, ಇನ್ನೂ ಇಂಟ್ರಾಕ್ಷನ್ ಆಗಿರಲ್ಲ ಉಪೇಂದ್ರ ಅವ್ರದ್ದು.
ಹ್ಞೂ,
ಸೊ ಹೋಗ್ತಾ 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 ಯಾವುದೋ ಒಂದು ಮನೆಗೆ ಹೋಗ್ತಾರೆ, ಎಲ್ಲ ಬೇರೆ ಬೇರೆ ಲೇಡೀಸ್ ಎಲ್ಲ ಇರ್ತಾರೆ. ಒಂದು ಮನೆಗೆ ಹೋದಾಗ ಸಿಗರೇಟ್ ಬಿದ್ದಿರುತ್ತೆ, ನೋಡಿ ಫುಲ್ ಖುಷಿ ಆಗ್ಬಿಡ್ತಾರೆ. ಏನಿದೆ ಸಿಗರೇಟಲ್ಲಿ ಅಂತ ನೋಡ್ಬಿಟ್ಟು ಆಮೇಲೆ ನಾನು ಮತ್ತೆ ರಿವೈಂಡ್ ಮಾಡಿದೆ ಟಿವಿಲಿ, ನೋಡ್ತೀನಿ ಅವಾಗ ಕಾಣುತ್ತೆ ಸಿಗರೇಟ್ ಇರುತ್ತೆ, ಸಿಗರೇಟ್ ಒಳಗಡೆ ಬಿಡಿ ಇರುತ್ತೆ, ಎರಡು ಮಿಕ್ಸು. ಅದು ನೋಡೋರ್ಗೆ ಗೊತ್ತಾಗುತ್ತೆ ಅದು ಉಪೇಂದ್ರನೇ ಅಂತ. ಆ್ಯಂಡ್ ನಮಗೂ ಇದೆಲ್ಲ ನೋಡಿದ್ಮೇಲೆ ಗೊತ್ತಾಗುತ್ತೆ ಏನೋ ಡಿಫ್ರೆಂಟ್ ಆಗಿದೆ ಸಿನಿಮಾ ಅಂದಮೇಲೆ. ನಮ್ಮ ಫಸ್ಟ್ ಐಡಿಯಾ ಬರೋದು ಉಪೇಂದ್ರ ಅವ್ರ ಸಿನಿಮಾ ಥರನೇ ಇದೆ ಅಲ್ಲ, ಎಷ್ಟು ಡಿಫ್ರೆಂಟ್ ಆಗಿದೆ. ಸೊ ಉಪೇಂದ್ರ ಅಂದ್ರೆ ಒಂದು ಡಿಫ್ರೆಂಟ್ ಹೆಸರೇ ಫಸ್ಟ್ ಆಫ್ ಆಲ್ ಡಿಫ್ರೆಂಟ್.
ಹೌದೌದು. ಅದೇ ಪ್ರೀತಿ ಪ್ರೇಮ ಎಲ್ಲ ಬದನೆಕಾಯಿ ಅಂತೇಳಿ ಎಲ್ಲರೂ ಒಂದು ಒಂದು ಸಿನಿಮಾದ ಮಾಮೂಲಿ ಡೈಲಾಗ್ ಎಲ್ರಿಗೆ.
ನಿಜ,
ಬದನೆಕಾಯಿ ಅಂತ ಬಂದ ಕೂಡಲೇ ಉಪೇಂದ್ರ ನೆನಪಾಗೋದು ಅದು.
ಎಲ್ಲ ಪುಸ್ತಕದ ಬದನೆಕಾಯಿ.
ಪುಸ್ತಕದ ಬದನೆಕಾಯಿ ಬರೀ ಪ್ರಾಕ್ಟಿಕಲ್ ಆಗಿ ಆಗಲ್ಲ, ಅದೆಲ್ಲ ಅಷ್ಟಕ್ಕೆ ಸೀಮಿತ ಅಂತೇಳಿ.
ನಿಜ. ಅಂದರೆ ಡಾಕ್ಟ್ರೆ ಅವರು ಮೆಸೇಜ್ ಕೊಡೋದಿದೆಯಲ್ಲ, ಜನರಿಗೆ ಉಗ್ದಂಗೂ ಇರಬೇಕು, ಜನರಿಗೆ ಏನೋ ಸಂದೇಶ ಕೊಟ್ಟಂಗೂ ಇರಬೇಕು.
ಹ್ಞೂ, ಅದು ಮಾಡ್ತಾರೆ. ಬುದ್ಧಿವಂತ ಬುದ್ಧಿವಂತ ಟೈಟ್ಲ್ ಇಟ್ಟಿದೆ ಆ ಸಿನಿಮಾಕ್ಕೆ, ಬುದ್ಧಿವಂತ ಎಂಬ ಕಾರಣಕ್ಕಾಗಿ. ಬುದ್ಧಿವಂತ ಅಂದರೆ ತುಂಬ ಕಷ್ಟಜೀವಿ, ತುಂಬ ಕಷ್ಟ ಕಷ್ಟ ಬಿದ್ದಿದ್ದಾನೆ. ಅದು ನನಗೆ ಆತನ ಪ್ರತಿ ಡೆವಲಪ್ಮೆಂಟ್ ನನಗೆ ಗೊತ್ತದು. ಶೂಟಿಂಗ್ ಟೈಮಲ್ಲಿ ಇವರು ಎಲ್ಲನೂ ಹೌದು, ನಾಯಕ ಹೌದು, ಡೈರೆಕ್ಟರ್ ಹೌದು, ಎಲ್ಲ A to Z ಉಪೇಂದ್ರನೇ.
ಹೌದು.
ರೆಸ್ಟ್ ಇರ್ತಾ ಇರಲಿಲ್ಲ ಆತ.
ಹ್ಮ್
ರೆಸ್ಟ್ ತೊಗೊಳ್ತಿದ್ದೆ ಎಲ್ಲಿ ಗೊತ್ತಾ? ಜನ್ರೇಟರ್ ಇದರಲ್ಲಿ ಮಲ್ಕೊಂಡು. ಈ ಕ್ಯಾರವನ್ನು ಗೀರನ್ನು ಅಂಥದ್ದೇನು ಯೂಸ್ ಮಾಡ್ತಾರೆ, ಯೂಸ್ ಎಲ್ಲ ಅಲ್ಲಿ ಆಗ ಇರಲಿಲ್ಲ. ಆ ಕಾಲದಲ್ಲಿ ಅಂಥದ್ದೇ ಪದ್ಧತಿ ತುಂಬ ಕಮ್ಮಿ ಇತ್ತು.
ಜನ್ರೇಟರಲ್ಲಿ ವ್ಯಾನಲ್ಲಿ ಒಂದು ಕಡೆ ಹಾಸ್ಕೊಂಡು ಅಲ್ಲಿ ನಿದ್ದೆ ಮಾಡ್ತಾಯಿದ್ದೆ. ನಾನು ಒಂದು ದಿವಸ ಕೇಳಿದೆ, ಇದೇನು ಏನು ಏನು? ಇಲ್ಲ, ಅದು ನನಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ, ಕಷ್ಟದಲ್ಲಿ ಬಂದವರು ಅಲ್ಲಿ ಮಲ್ಕೊಂಡ್ರೆ ನಿದ್ದೆ ಬರುತ್ತೆ. ಬಟ್ ನಿದ್ದೆ ಅಲ್ಲ, ನಿದ್ದೆಗಿಂತ ಹೆಚ್ಚಾಗಿ ನಾನು ಮಾಡ್ತಾಯಿರೋ ಕೆಲಸ ಇದೆಯಲ್ಲ ಅದೇ ನನಗೆ ರೆಸ್ಟ್ ಕೊಡುತ್ತೆ ಅಂತ, ವಿಶ್ರಾಂತಿ ಮಾಡುವ ಕೆಲಸನೇ ಮಾನಸಿಕವಾಗಿ ಅದು ರೆಸ್ಟ್ ಕೊಡುತ್ತೆ, ಅದೇ ನನಗೆ ಸಾಕಾಗ್ತದೆ ಅಂತ, ಅದೇ ನಿದ್ದೆ. ಈ ಥರ ಮಾತಾಡಿದ್ರೆ ನನ್ನನ್ನು ಕನ್ಫ್ಯೂಸ್ ಮಾಡಿದ್ದು.
ಅಂದರೆ ಡಾಕ್ಟ್ರೇ, ಅವರು ಕಷ್ಟ ಜೀವನದಲ್ಲಿ ನಿಜವಾಗ್ಲೂ ಇತ್ತು, ಆದರೆ ಒಂದು ಖುಷಿ ಆಗೋದೇನಂತಂದರೆ ಆ ಕಷ್ಟದಿಂದ ಮೇಲ್ ಬಂದ್ರಲ್ಲ ಒಂದು ರೀತಿ. ಆ್ಯಂಡ್ ಅದರಲ್ಲೂ ಬೇರೆ ಬೇರೆ ಒಂದು ಕ್ಯಾಟಗರೀಸು, ನಾನು ಅಲ್ಲೂ ಕೆಲಸ ಮಾಡಬೇಕು, ಇಲ್ಲೂ ಆರ್ಟಿಸ್ಟಾಗೂ ಮಾಡಬೇಕು, ಡೈರೆಕ್ಷನು ಮಾಡಬೇಕು, ಈ ಕಡೆ ಸಾಹಿತ್ಯ, ಸಂಭಾಷಣೆ ಎಲ್ಲ ಅವ್ರದ್ದೇನೆ. ಆ್ಯಂಡ್ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೂ ಮುಂಚೆ ದಾಮಿನಿಯವ್ರ ಬಗ್ಗೆ ಕೇಳಬೇಕು ಡಾಕ್ಟ್ರ್. ಕನ್ನಡದಲ್ಲಿ ಸುಮಾರು ಸಿನಿಮಾಗಳು ಮಾಡಿದ್ದಾರೆ, ಆದರೆ ಈ ಸಿನಿಮಾದಲ್ಲಿ ಅವ್ರ ಪಾತ್ರನೇ ಡಿಫ್ರೆಂಟು. ಈ ರೀತಿ ಪಾತ್ರ ಅವ್ರ ಲೈಫಲ್ಲಿ ಅವ್ರು ಮಾಡಿರ್ಲಿಕ್ಕಿಲ್ಲ.
ಮಾಡಿಲ್ಲ.
ಆ್ಯಂಡ್ ಇವ್ರನ್ನೆಲ್ಲ ಕನ್ವಿನ್ಸ್ ಮಾಡಿದ್ದು ಹೆಂಗೆ ಉಪೇಂದ್ರ ಅವರು? ಹೀರೋಯಿನ್ ದಾಮಿನಿಯವರು ಫಸ್ಟ್ ನಮಗೆ ಸಿನಿಮಾಲ್ ಕಾಣಿಸೋದೆ ದಾಮಿನಿಯವರು. ಅವರ ಈ ಪಾತ್ರಕ್ಕೆ ಅವರು ಸುಮಾರು ಸಿನಿಮಾಗಳಲ್ಲಿ ಆಲ್ರೆಡಿ ಮಾಡಿದ್ರು, ಈ ಪಾತ್ರಕ್ಕೆ ಕರ್ಕೊಂಬಂದಿದ್ದು ಹೇಗೆ ಡಾಕ್ಟರ್, ಹೇಗೆ ಒಪ್ಸಿದ್ದು ಅಂತ?
ಅದು ಇನ್ನು ಬ್ರಹ್ಮರಹಸ್ಯ, ಹೇಳಲಿಕ್ಕೆ ಆಗಲ್ಲ ಹೇಗೆ ಅಂತೇಳಿ, ಕತೆ ಹೇಳಲಿಕ್ಕೆ ಆಗಲ್ಲ.
ಹೌದು,
ಉಪೇಂದ್ರಗೂ ಕತೆ ಇಂಥ ಸ್ಪಷ್ಟತೆ ಏನೂ ಇಲ್ಲ,
ಅವ್ರ ಪಾತ್ರ ಮಾತ್ರ ಹೇಳ್ಬೋದು.
ಪಾತ್ರ ಮಾತ್ರ ಹೇಳ್ಬೋದು. ಆ ಪಾತ್ರ ಹೇಗಿದೆ ಅಂತೇಳಿ ಹೇಳ್ಕೊಂಡು ಕರ್ಕೊಂಡು ಬರೋದಿದ್ರೆ ಅದು ಬ್ರಹ್ಮರಹಸ್ಯ, ಅದು ಸಾಮಾನ್ಯ ಅಲ್ಲ. ನಮಗೆ ನೋಡ್ತಾ ಇದ್ದಂಗೆ ಏನು ಏನು ಹೇಳಿ ಏನು ಕನ್ವಿನ್ಸ್ ಮಾಡಿ ದಾಮಿನಿಯನ್ನಾಗಲಿ ರವೀನಾ ಟಂಡನ್ನಾಗಲಿ ಹೇಗೆ ಕರ್ಕೊಂಡು ಬಂದರು ಎಂಬುದು ಅದು ಸಾಧ್ಯನೇ ಇಲ್ಲ, ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ನನಗೆ ಡಾಕ್ಟ್ರ್ ಇವಾಗ ಅವ್ರು ಇಮ್ಯಾಜಿನ್ ಮಾಡ್ಕೋತಾ ಇದ್ದೆ ನಾನು, ಉಪೇಂದ್ರ ಅವರು ಹೋಗ್ಬಿಟ್ಟು ದಾಮಿನಿ ಅವ್ರಿಗೆ ಕತೆ ಹೇಳ್ತಾರೆ, ಏನಂತ ಹೇಳ್ತಾರೆ, ನಿಮ್ಮ ಪಾತ್ರ ಹೇಗಿದೆ, ಪಾರ್ಕಲ್ಲಿ ಕೂತಿರ್ತೀವಿ, ಲವ್ ಮಾಡೋಣ ಬಾ, ಇನ್ನೊಂದು ಯಾವುದೋ TT ಅಂತಾರೆ.
ಹ್ಞೂ ಹ್ಞೂ ಇಲ್ಲ, ಅದರ ಹಿನ್ನೆಲೆಯಲ್ಲಿ ಕೆಲವು ಫಿಲ್ಮ್ ಹಿಟ್ಟಾಗಿತ್ತಲ್ಲ, ಉಪೇಂದ್ರನ ಆಲ್ರೆಡಿ ಹೆಸರು ಬಂದಿತ್ತು.
ಹಾಂ, ಅಂದರೆ ಅವ್ರ ಹೆಸರ ಮೇಲೆ ಲೈಕ್ ಒಂದು ನಂಬಿಕೆ ಇತ್ತು
ಹೌದೌದು ಹೌದು, ನಂಬಿಕೆ ಇತ್ತು, ಇಂಥ ಫಿಲ್ಮ್ ಮಾಡಿದ್ದಾನೆ ಅಂತ ಎಲ್ರಿಗಿತ್ತು.
ಯಾರಿಗೆ, ಎಲ್ರಿಗೂ ಅಷ್ಟೇ.
ಇವನ್ ಹಿಂದಿ ಹೋಗ್ಬೇಕಿದ್ದರೂ ಅಷ್ಟೇ, ಏನು ಶಿಲ್ಪಾ ಶ್ರೀನಿವಾಸ ಸಾಮಾನ್ಯ ವ್ಯಕ್ತಿ ಅಲ್ಲ, ಅಲ್ಲಿ ಇಲ್ಲಿ ಇಲ್ಲೇ ಪರಿಚಯದವರು, ಸ್ನೇಹಿತರು ಎಲ್ಲ ಇದ್ದು ಇರ್ತಾರೆ. ಅದು ಕರ್ಕೊಂಡು ಬರಲಿಕ್ಕೆ ಒಪ್ಪಿಗೆ ಕೊಡದಿದ್ದರೆ ಹೇಗೆ ಕರ್ಕೊಂಡು ಬರೋದಲ್ವ ಪ್ರೊಡ್ಯೂಸರ್.
ನಿಜ. ಆ್ಯಂಡ್ ಅದೂ ಡಾಕ್ಟ್ರೆ, ದಾಮಿನಿ ಅವ್ರದ್ದು ಓಕೆ, ಒಂದು ಮೆಜಾರಿಟಿ ಪಾತ್ರ ಇದೆ ಅಂತಲೇ ಹೇಳಿ.
ದಾಮಿನಿ ಮುಗ್ಧೆ ಥರ ಪಾತ್ರ ಮಾಡಿರೋದು, ಬಟ್ ಮುಗ್ಧೆ ಅಲ್ಲ ದಾಮಿನಿ.
ಹ್ಞೂ, ಹೌದು.
ವೆಲ್ ಏನು ಈಗಿನ ಜೀವನಕ್ಕೆ ಕರೆಕ್ಟಾಗಿ ಹೊಂದಿಕೊಳ್ಳುವಂಥ ಒಬ್ಬ ಹುಡುಗಿ ಆಕೆ.
ಇದು ಉಪೇಂದ್ರ ಸಿನಿಮಾದಲ್ಲಿ ಮಾಡ್ತಾ ಇದ್ದು, ಅದು ಅವ್ರ ಸಂಭಾಷಣೆ ಹೇಳೋ ಶೈಲಿನೇ ಬೇರೆ ಇದೆ. ಮಾಮೂಲಿ ನಾಯಕಿಯರ ಸಂಭಾಷಣೆ ಹೇಳೋ ಶೈಲಿ ಅಲ್ಲ, ಒಂದು ಮುದ್ದಾಗಿಯ ಅಥವಾ ಮುದ್ದಾಗಿಯ ಏನೋ ಒಂದು ಸಂಭಾಷಣೆ.
ಹ್ಮ್
ಈ ಸಿನಿಮಾ ಆಯಿತಾ, ಎಲ್ಲ ಒಂದು 10 ಒಂದು 7-8 ಸಿನಿಮಾ ಮಾಡಿದ ಮೇಲೆ ಇಲ್ಲಿ ಮಾಯ ದಾಮಿನಿ ಇಲ್ಲ, ಎಲ್ಲಿ ಅಂತ ನೋಡಿದ್ರೆ ನನಗೆ ಒಂದು ಫೋನ್ ಬರ್ತದೆ ಹುಬ್ಬಳ್ಳಿಯಿಂದ.
ಹೌದು ಹೌದು.
ಏ ದಾಮಿನಿ ಅದ್ಯಾವುದು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಾಯಿದ್ರು.
ಹಾಂ, ನಿಜನಾ?
ಅಲ್ಲ ಇರ್ಬೋದು, ಬಟ್ ಪೆಟ್ರೋಲ್ ಬಂಕ್ ಹಾಕಿದ್ದು ಅಂತ
ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ರು ಅವರು.
ಅಲ್ಲಲ್ಲ, ಪೆಟ್ರೋಲ್ ಬಂಕ್ ಹಾಕಿದ್ದು, ಆ ಬಂಕಲ್ಲಿ ಪೆಟ್ರೋಲ್ ಹಾಕ್ತಾಯಿದ್ಲು ಅಂದರೆ ಆತ ಇರಲಿಲ್ಲ ಏನೋ ಒಂದು ಕಾರಣಕ್ಕೆ.
ಹಾಂ,
ಸ್ವಂತ ಸ್ವಂತ ಬಂಕಲ್ಲಿ ಹಾಕೋದಕ್ಕೆ ಏನು ಸಮಸ್ಯೆ ಇದೆ?
ಓ ಓಕೆ, ಹಾಂ,
ಅದು ಈ ರೀತಿ ಟರ್ನ್ ಆಯಿತು.
ನಿಜ,
ಪೆಟ್ರೋಲ್ ಬಂಕ್ ಪೆಟ್ರೋಲ್ ಹಾಕ್ತಾ ಇದ್ದಾಳೆ ದಾಮಿನಿ ಅಂತೇಳಿ. ಅದಲ್ಲದಿರ್ಬೋದು ನಮ್ಮ ನಿಜ ಅಲ್ಲ, ನಿಜನೂ ಹೌದು ಅದು, ಬಟ್ ಸ್ವಂತ ಪೆಟ್ರೋಲ್ ಬಂಕ್ ಅಂತೇಳಿ.
ಹೌದು, ನಿಜ ನಿಜ ಏನೇ ಇರ್ಬೋದು. ಹ್ಮ್,
ಹಾಂ, ಅದಷ್ಟು ಮಾತ್ರ ವಿಷಯ ಗೊತ್ತಾಗಿರೋದು.
ಸ್ವಂತ ಅವ್ರದ್ದು.
ಆಮೇಲೆ ಎಲ್ಲೂ ಚಲಾವಣೆಗೆ ಆಗಲಿ ಯಾವುದು ಸಿನಿಮಾದಲ್ಲಿ ಮಾಡಿದ್ದಾಗಲಿ ಬಂದಿಲ್ಲ, ಸುದ್ದಿ ಬಂದಿಲ್ಲ.
ಅಂದರೆ ನಾವು ನೋಡಿದೀವಿ ಡಾಕ್ಟ್ರೆ, ಈಗ ಎ ಸಿನಿಮಾದಲ್ಲಿ ಮಾಡಿದಂಥ ಚಾಂದಿನಿ ಅವರು ಮತ್ತೆ ಕಾಣಿಸ್ಕೊಂಡಿದ್ರು, ಮೀಡಿಯಾ ಮುಂದೆ ಬಂದಿದ್ರು, ಮಾತಾಡಿದ್ರು, ಉಪೇಂದ್ರ ಅವ್ರ ಬರ್ತಡೆಗೂ ಒಂದ್ಸಲ ಬಂದಿದ್ರು, ಕಾಣಿಸ್ಕೊಂಡ್ರು.
ಹ್ಞೂ, ಹೌದು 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 ಹೌದು,
ಆದರೆ ದಾಮಿನಿಯವರಲ್ಲಿ ಮತ್ತೆ ಕಾಣಿಸ್ಲೇ ಇಲ್ಲ.
ಇಲ್ಲ. ದಾಮಿನಿಯವರು ನನಗೆ ಕಾಣಿಸಿದ್ರು, ಕಾಣಿಸ್ಕೊಂಡಿದ್ದರು.
ಕಾಣಿಸ್ಕೊಂಡ್ರ?
ರೆಗ್ಯುಲರ್ ಬೆಂಗಳೂರು ಬಂದಾಗ ನಾನು ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು, ಏನೋ ಮಾತಾಡ್ಬೇಕು ಆಕೆಗೆ ನನ್ನ ಹತ್ರ. ಸೊ ಅದು ಏನೋ ಏನು ಲೋಕಾಭಿರಾಮವಾಗಿ ಮಾತಾಡೋದು ಅಂತ ಹೇಳಲ್ವ, ಆ ಥರ ಮಾತಾಡೋದು. ಟೋಟಲ್ ಆಕೆಗೆ ಬೇಕಾಗಿರೋದು ಒಂದು ಸಿನಿಮಾ
ಹ್ಮ್,
ಚಾಂದಿನಿಗೆ. ಸೊ ನನ್ನ ಮೂಲಕ ಒಂದು ಕಾಂಟ್ಯಾಕ್ಟ್ ಸಿಗುತ್ತಾ ಅಂತ ಒಂದು ಅಂದಾಜು ಮೇಲೆ ಬರ್ತಾಯಿದ್ದು. ಯಾವುದೋ ಒಂದು ಹೋಟೆಲ್ ಕಾಫಿ ಕುಡಿಯೋ ನೆಪದಲ್ಲಿ ಹೋಗಿ ಕೂತ್ಕೊಂಡು ಮಾತಾಡ್ತಾ ಇರೋದು, ಇದು ಆಕೆದ್ದು ಚಾಂದಿನಿ ವಿಷಯ.
ಚಾಂದಿನಿದು
ಈ ದಾಮಿದ್ದು ಆಯಿತು ಅಷ್ಟೇ, ಆಮೇಲಿಲ್ಲ, ಫ್ರೇಮಲ್ಲಿಲ್ಲ, ಇಲ್ಲ ಇಲ್ಲ ಇಲ್ಲ.
ಬರಲೇ ಇಲ್ಲ, ಯಾರಿಗೂ ಕಾಣಿಸಿಲ್ಲ. ನಾನು ಇವಾಗ ಎರಡೆರಡು ಕೇಳಬೇಕು, ಯಾರಿಗೂ ಕಾಣಿಸಿಲ್ಲ ಆ್ಯಂಡ್ ನಿಮಗೂ ಕೂಡ ಕಾಣಿಸಿಲ್ಲ.
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ
ಯಾಕೆಂದ್ರೆ ಎಷ್ಟೊಂದು ಜನ ಕ್ಯಾಮ್ರಾ ಕಣ್ಣು ಕಾಣಿಸ್ತಾರಲ್ಲ, ಡಾಕ್ಟರ್ ಕಣ್ಣು ಕಾಣಿಸ್ತಾರೆ.
ಅಲ್ಲ, ಖಂಡಿಸ್ತಾರೆ. ಅದೇ ಚಾಂದಿನಿ ಬಗ್ಗೆ ಹೇಳಿದ್ನಲ್ಲ, ಅದು ದಾಮಿನಿ ಕಾಣಿಸಿಲ್ಲ, ನಿಜವಾಗ್ಲೂ ಕಾಣಿಸಿಲ್ಲ.
ಹೌದು ಹೌದು. ಹಾಗೆ ಡಾಕ್ಟ್ರೆ, ದಾಮಿನಿ ಅಂತ ನೆನಪಿಸ್ಕೊಂಡಾಗ ಸಿನಿಮಾದಲ್ಲಿ ಇನ್ನೊಂದು ಪಾತ್ರ ನಾನು ನೆನಪಿಸ್ಕೊಳ್ಳೇಬೇಕು, ಅದು ವಿ ಮನೋಹರ್ ಅವರು.
ಹಾಂ, ಹ್ಞೂ,
ಒಂದು ಸೀನ್ ಉಪೇಂದ್ರ ಅವರು ಅವ್ರು ಹಿಡ್ಕೊಂಡ್ ಬರ್ತಾರೆ, ಪುರೋಹಿತರು, ನೀನೇನು ತೀರ್ಥ ಕುಡ್ಸೋದು, ನಾನು ನಿನಗೆ ತೀರ್ಥ ಕುಡಿಸ್ತೀನಿ ಅಂದ್ಬಿಟ್ಟು ಬಾಟ್ಲ್ ಕುಡಿಸ್ತಾರೆ. ಮನೆ ಒಳಗೆ ಹೋದ್ರೆ ಚಿತ್ರಾನ್ನನೇ ಬೇರೆ ಫುಲ್ಲು. ಶಾಸ್ತ್ರಿಗಳು ನೀಟಾಗಿ ನೆಲದ ಮೇಲೆ ಕೂತ್ಕೊಂಡು ಬಾಟ್ಲೆಲ್ಲ ಇಟ್ಕೊಂಡು ಚಿಪ್ಸ್ ನೆಕ್ಕೊಂಡು ಉಪ್ಪಿನಕಾಯಿ ನೆಕ್ಕೊಂಡು ಏನದು ಸೀನು?
ಅದು ಅದು ಆ ಟೀಮ್ ಸ್ಟಾರ್ಟ್ ಆದ್ದೇ ಕಾಶಿನಾಥ್ ಮನೆಯಿಂದ.
ಯಾರ್ಯಾರು ಡಾಕ್ಟರ್ ಇವಾಗ ಅವ್ರ ಟೀಮ್ ಅಂತಂದ್ರೆ ಕಾಶಿನಾಥ್ ಅವರು, ಉಪೇಂದ್ರ ಅವರು ಇರೋರು, ವಿ ಮನೋಹರ್, ಓ
ಆ ಟೀಮು ಉಪೇಂದ್ರ, ಮನೋಹರ, ಸುನಿಲ್ ಕುಮಾರ್ ದೇಸಾಯಿ, ಅಲ್ಲಿಂದಲೇ ಬಂದವರು ಮೂಲ. ಆಮೇಲೆ ಗುರುಕಿರಣ್, ಸುಂದರನಾಥ ಸುವರ್ಣ ಅಂತ ಕ್ಯಾಮರಾಮನ್ ಅವರು.
ಸುಂದರ ಕ್ಯಾಮ್ರಾಮನ್, ಹಾಂ,
ಇದೆಲ್ಲ ಇವರೆಲ್ಲ
ಎಲ್ಲ ಒಂದೇ ಟೀಮು.
ಒಂದೇ ಟೀಮ್. ಅಲ್ಲಿಂದಲೇ ಕಲ್ತವರು, ಅಲ್ಲೇ ಬೆಳೆದವರು. ಅಂದರೆ ಮಾನಸಿಕವಾಗಿ ಬೆಳೆದವರು ಅವರು. ಹೊರಗೆ ಬಂದು ಸಿನಿಮಾ ಮಾಡಿದ ಮೇಲೆ ಬೇರೆ ರೀತಿಯಲ್ಲಿ ಅದ್ಭುತವಾಗಿ ಬೆಳೆದರು.
ನಿಜ
ಎಲ್ಲ ಪ್ರತಿಯೊಬ್ಬರು ಕಾಶಿನಾಥ್ ಟೀಮ್ನಲ್ಲಿದ್ದ ಎಲ್ಲರೂ ಏನೂ ಇದಾಗಿಲ್ಲ, ಏನು ಡಲ್ಲಾಗಿ ಹೋಗಿಲ್ಲ. ಹೊಸ ಹೊಸ ಸಿನಿಮಾದಲ್ಲಿ ಹೈಟ್. ಇದು ಮನೋಹರ್ ಒಂದು ದೊಡ್ಡ ಉದಾಹರಣೆ ಅದು.
ನಿಜ ಡಾಕ್ಟರ್. ಆ್ಯಂಡ್ ಅವರು ಬರೀ ತೆರೆ ಹಿಂದೆ ಮ್ಯೂಸಿಕ್ ಮಾಡ್ಕೊಂಡೇ ಇರ್ತಾ ಇರ್ಲಿಲ್ಲ, ತೆರೆ ಮುಂದೆ ಕೂಡ ಬರೋರು.
ಹ್ಞೂ ಹೌದು ಹೌದು, ಆ್ಯಕ್ಟ್ ಮಾಡುವ ಹುಚ್ಚಿದೆ ಅವರಿಗೆ, ತುಂಬ ಇದೆ. ಅದು ಸೃಜನ್ ಅವರ ಇದಿದೆಯಲ್ಲ, ಏನೋ ಒಂದು ಕಾಮಿಡಿ ಕಾರ್ಯಕ್ರಮ ಮಜಾ ಟಾಕೀಸ್, ಅದರಲ್ಲಿ ಅಡುಗೆ ಭಟ್ರ ಅಂತ ಒಂದು ರೋಲ್ ಮಾಡಿದ್ರು.
ಹಾಂ, ಮಜಾ ಟಾಕೀಸ್. ಹೌದು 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 ಹೌದು,
ಅದು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಅದ್ಭುತ. ಅದು ಸಂಗೀತದಲ್ಲೂ ಅಷ್ಟೇ, ಅಭಿನಯದಲ್ಲೂ ಅಷ್ಟೇ. ಅಂದರೆ ಸೌತ್ ಕೇಂದ್ರದ ಭಾಷೆ ಮಾತಾಡಿದರೆ ಅವರು ಮಾತಾಡಬೇಕು ಅಂತ ಅಷ್ಟು ಚಂದ ಮಾತಾಡ್ತಾರೆ. ಇದ್ರ ಆಗಿರೋದು ಅದೇ ಗುಂಡಾಕುವ ಸೀಕ್ವೆನ್ಸ್ ಇದೆಯಲ್ಲ, ಅದು ಆ ಕಾರಣಕ್ಕಾಗಿ ಕರೆಸಿದ್ದಾರೆ.
ನಿಜ,
ಸ್ನೇಹಿತ ಅಲ್ವಾ, ಕರೆದಾಗ ಮಾಡೇ ಮಾಡಿದ್ದಾರೆ.
ಮಾಡೇ ಮಾಡ್ತಾರೆ. ಹೌದು.
ಸೊ ಹಾಗೆ ಮಾಡಿರ್ತಾರೆ ಅವರು.
ಹಾಗೆ ಇದೊಂದೇ ಸಿನಿಮಾ ಅಲ್ಲ ಡಾಕ್ಟರ್, ಸುಮಾರು ಸಿನಿಮಾಗಳಲ್ಲಿ ಬಂದು ಹೋಗ್ತಾರೆ ವಿ ಮನೋಹರ್ ಅವರು.
ಹೌದು ಹೌದೌದು, ಅಷ್ಟೇ. ಪುಟ್ಟದಾಗಿದ್ದರೂ ಕೂಡ ಇಲ್ಲಿ ಮನಸ್ಸಲ್ಲಿ ಉಳಿಸ್ಕೊಡ್ತಾರೆ.
ನಾನು ಅನ್ಕೊಳ್ತಾ ಇದ್ದೆ, ಇವ್ರು ಈ ಥರ ಮಾಡಿರೋ ಪಾತ್ರಗಳೆಲ್ಲ ಎಷ್ಟು ಐಕಾನಿಕ್ ಆಗಿಬಿಡುತ್ತೆ ಅಂತಂದ್ರೆ, ಇವ್ರೇನ ಹಂಗೆ ಇಂಡಸ್ಟ್ರಿ ಕಂಟಿನ್ಯೂ ಮಾಡಿದಿದ್ರೆ ಸಾಧು ಕೋಕಿಲ ಅವ್ರ ಥರ ಹೆಸರು ಮಾಡಿರೋರೇನೋ ವಿ ಮನೋಹರ್ ಅವರು ಆ್ಯಕ್ಟಿಂಗಲ್ಲಿ.
ಹಾಂ ಹಾಂ, ಅದು ಹೌದೌದು ಹೌದು. ಸಾಧು ಕೋಕಿಲ ಜೊತೆ ಒಂದು ಮಾಡಿದಾರಲ್ಲ.
ವಿ ಮನೋಹರ್ ಅವರು ಆ್ಯಂಡ್ ಸಾಧು ಕೋಕಿಲ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದವರು, ಹಂಗೆ ಆ್ಯಕ್ಟಿಂಗ್ ಬಂದವರು.
ಹೌದೌದು, ಆಗಿ ಚೆನ್ನಾಗಿ.
ಮನೋಹರ್ ಅವರು ಹಂಗೆ ಬಂದ್ಬಿಟ್ರೆ ಚೆನ್ನಾಗಿರೋದು ಇನ್ನು.
ಇಲ್ಲ, ಆಗಿಲ್ಲ. ಇದೊಂದು ಇದು ಉಪೇಂದ್ರ ಸ್ನೇಹಕ್ಕೆ ಕಟ್ಟು ಬಿದ್ದು ಮಾಡಿರೋದು ಅಷ್ಟೇ.
ನಿಜ. ನನಗೆ ಡಾಕ್ಟ್ರೆ ಒಂದು ಪ್ರಶ್ನೆ ತುಂಬಾ ಕಾಡ್ತಾ ಇದೆ. ಸಿನಿಮಾ ನಾವು ನೋಡಿದಾಗ, ಸಿನಿಮಾ ಫಸ್ಟ್ ಆಫ್ ಆಲ್ ನೋಡೋಕೆ ಶುರು ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಒಂದು ಹೆಸರು ಬರುತ್ತೆ, ಒಂದು ಫೋಟೋ ಬರುತ್ತೆ, ಶ್ರದ್ಧಾಂಜಲಿ ಒಂದು ಫೋಟೋ ಇರುತ್ತೆ, ಡಾಕ್ಟರ್ ಅಗ್ನಿದಿವ್ಯ ಅಂತ. ಅವ್ರು ಈ ಸಿನಿಮಾದ ಹೆಸರು ಕೂಡ ಆಮೇಲೆ ತೋರಿಸ್ತಾರೆ ಲೇಟ, ಡಾಕ್ಟರ್ ಅಗ್ನಿದಿವ್ಯ ಅಂತ. ಅವ್ರು ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ನಾನು ಅಷ್ಟೇ ಅಂತ ಅನ್ಕೊಂಡಿದ್ದೆ, ಆದರೆ ಒಂದು ರಿಯಾಲಿಟಿ ಇದೆ. ಅಗ್ನಿದಿವ್ಯ ಅವರ ಸ್ಟೋರಿ, ಅದನ್ನು ಉಪೇಂದ್ರ ಅವರು ಆ ಕಥೆಯನ್ನು ತಗೊಂಡು ಉಪೇಂದ್ರ ಸಿನಿಮಾ ಮಾಡಿದ್ದು ಅಂತ. ಇದು ನಿಜವಾಗ್ಲೂ ಕದ್ದಿದ್ದು ಅಂತ ಹೇಳ್ಬೋದು? ಉಪೇಂದ್ರ ಅವರನ್ನ ಈ ಒಂದು ಸ್ಟೋರಿನ ಕದ್ದಿದ್ರ, ಅಥವಾ ಅವ್ರು ಹೇಳಿದನ್ನ ಕೇಳಿಸ್ಕೊಂಡು ಇನ್ನೂ ನಾಲ್ಕು ಆಲ್ಟ್ರೇಷನ್ ಮಾಡಿ ಏನೋ ಬೇರೆ ಚೇಂಜ್ ಮಾಡಿ ಮಾಡಿದ್ರ? ಇದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಲೇಬೇಕು, ಒಂದು ಕ್ಲಾರಿಫಿಕೇಶನ್ ತಗೊಳ್ಳೇಬೇಕು. ಅದಕ್ಕೋಸ್ಕರ ಜನನೂ ಕಾಯ್ತಿರ್ತಾರೆ ಡಾಕ್ಟ್ರೆ. ಆ್ಯಂಡ್ ಇದು ಈ ಎಪಿಸೋಡಲ್ಲ, ಮುಂದಿನ ಎಪಿಸೋಡಲ್ಲಿ ಅಂತ ಹೇಳ್ತಾ ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿರ ಡಾಕ್ಟರ್, ಧನ್ಯವಾದಗಳು.
Thank you.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ರೋಚಕ ವಿಷಯಗಳನ್ನು ನಿಮ್ಮ ಮುಂದೆ ತಗೊಂಡ್ಬಂದು ಇಡ್ತೀವಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.